ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಂದಷ್ಟು ಮಂದಿಯನ್ನ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಸದಾ ಕಾಲ ನಾವು ನೆನಪು ಮಾಡ್ಕೊಳ್ತಾನೆ ಇರ್ತೀವಿ. ಕಾರಣ ಅಂಥವರು ಕೊಟ್ಟಂತ ಕೊಡುಗೆ ಇದೆಯಲ್ಲ ಇಂಡಸ್ಟ್ರಿಗೆ, ಅದು ಸಾಮಾನ್ಯ ಅಲ್ವೇ ಅಲ್ಲ. ಅಂಥವರಲ್ಲಿ ಒಬ್ಬರು ಅಂದ್ರೆ ನಟ, ನಿರ್ದೇಶಕ, ನಿರ್ಮಾಪಕರಾಗಿರುವಂಥ dwarakish. ಇಂತಹ ದ್ವಾರಕೀಶ್ರನ್ನ ಕನ್ನಡ ಸಿನಿಮಾ ಇಂಡಸ್ಟ್ರಿ ಕಳ್ಕೊಂಡಿದೆ. 81ನೇ ವಯಸ್ಸಿಗೆ ವಿಧಿವಶರಾಗಿದ್ದಾರೆ. ಸಾಕಷ್ಟು ದಿನಗಳಿಂದ ಅವರ ಆರೋಗ್ಯ ಸಮಸ್ಯೆಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸುದ್ದಿ ಸ್ಪ್ರೆಡ್ ಆಗ್ತಾನೆ ಇರ್ತಿತ್ತು. ಕಾರಣ ವಯೋಸಹಜವಾದಂಥ ಒಂದಷ್ಟು ಸಮಸ್ಯೆಯಿಂದ ಬಳಲ್ತಾ ಇದ್ರು. ಈ ಹಿಂದೆ 2-3 ಬಾರಿ ನಟ dwarakish ಇನ್ನಿಲ್ಲ ಎನ್ನುವಂಥ ಸುದ್ದಿಯೂ ಕೂಡ ಸ್ಪ್ರೆಡ್ ಆಗಿಬಿಟ್ಟಿತ್ತು. ಆಗ ಸ್ವತಃ dwarakish ಅವರೇ ಮಾಧ್ಯಮಗಳ ಮುಂದೆ ಬಂದು ಸ್ಪಷ್ಟನೆ ಕೊಡ್ತಾ ಇದ್ರು, ಇಲ್ಲ ನಾನು ಆರಾಮಾಗಿದ್ದೀನಿ ಅಂತ. ಆದ್ರೆ ಇದೀಗ ನಟ dwarakish ವಿಧಿವಶರಾಗಿದ್ದಾರೆ. ನಿನ್ನೆ ರಾತ್ರಿ ಹೊಟ್ಟೆ ನೋವಿನ ಸಮಸ್ಯೆ ಕಾಣಿಸ್ಕೊಂಡಿತ್ತಂತೆ, ಲೂಸ್ ಮೋಷನ್ ಕೂಡ ಆಗಿತ್ತಂತೆ. ಬೆಳಗ್ಗೆ ಎದ್ದು ಕಾಫಿ ಕುಡಿದು ಒಂದು 2 ಗಂಟೆಗಳ ಕಾಲ ನಿದ್ರೆ ಮಾಡ್ತೀನಿ ಅಂತ ಅವರ ಮಗನಿಗೆ ಹೇಳಿದ್ರಂತೆ. ಅದಾದ ಬಳಿಕ ಅವ್ರನ್ನ ಎಬ್ಬಿಸೋದಕ್ಕೆ ಹೋದಂಥ ಸಂದರ್ಭದಲ್ಲಿ ಅವರು ಮತ್ತೆ ಎದ್ದೇಳಲಿಲ್ಲ. ವೈದ್ಯರನ್ನ ಕರೆಸಿ ಚೆಕ್ ಮಾಡಿಸಿದಂಥ ಸಂದರ್ಭದಲ್ಲಿ dwarakish ಅವರಿಗೆ ಹೃದಯಾಘಾತ ಆಗಿತ್ತು. ಹೃದಯಾಘಾತದಿಂದ 81 ವರ್ಷ ವಯಸ್ಸಿಗೆ dwarakish ವಿಧಿವಶರಾಗಿದ್ದಾರೆ. dwarakish ಅಂತಿದ್ದ ಹಾಗೆ ನಮಗೆ ಸಾಕಷ್ಟು ಸಂಗತಿ ನೆನಪಾಗ್ತಾ ಹೋಗುತ್ತೆ. ವೈಯಕ್ತಿಕ ಬದುಕಿನ ವಿಚಾರಕ್ಕೆ ಚರ್ಚೆಯಲ್ಲಿ ಇದ್ದಂಥವರು. ಕಾರಣ 2 ಮದುವೆ ಆಗಿದ್ರು, ಜೊತೆಗೆ ಎರಡನೇ ಮದುವೆಯನ್ನ 50 ವರ್ಷ ಆದ ನಂತರ ಆಗಿದ್ರು. ಆ ಕಾರಣಕ್ಕೆ ಒಂದಷ್ಟು ಚರ್ಚೆ ಆಗ್ತಾ ಇತ್ತು. ನಿಮ್ಮಲ್ಲಿ ಎಷ್ಟೋ ಮಂದಿಗೆ ಗೊತ್ತಿಲ್ಲ, dwarakish ಅವರಿಗೆ 5 ಜನ ಗಂಡ ಮಕ್ಕಳಿದ್ದಾರೆ. ಇನ್ನು ಸ್ನೇಹದ ವಿಚಾರಕ್ಕೆ dwarakish ಅವರು ಸದಾಕಾಲ ಸುದ್ದಿಯಲ್ಲಿ ಇರ್ತಾ ಇದ್ರು. ಕಾರಣ vishnuvardhan ಅವರ ಜೊತೆಗೆ ಎಷ್ಟರ ಮಟ್ಟಿಗೆ ಆಪ್ತವಾದಂಥ ಸ್ನೇಹ ಇತ್ತು, ಅದೇ ರೀತಿಯಾಗಿ ಅವರಿಬ್ಬರ ನಡುವೆ ಜಗಳ, ಒಂದಷ್ಟು ವಿವಾದ ಅಂಥದ್ದೆಲ್ಲವೂ ಕೂಡ ಇದ್ದೇ ಇತ್ತು. ಇನ್ನು ಓರ್ವ ವ್ಯಕ್ತಿ ಅತಿ ಎತ್ತರಕ್ಕೆ ಹೋಗಿ ದೊಪ್ಪಂತ ಹೇಗೆ ಕೆಳಗಡೆ ಬೀಳಬಹುದು ಅನ್ನೋದಕ್ಕೂ ಕೂಡ dwarakish ಅವರೇ ಉದಾಹರಣೆ ಆಗ್ತಾರೆ. ಒಂದು ಕಾಲದಲ್ಲಿ ಬೇಕಾದಷ್ಟು ಹಣವನ್ನು ಗಳಿಸಿದಂಥ dwarakish ಅದಾದ ಬಳಿಕ ಆರ್ಥಿಕ ಸಂಕಷ್ಟವನ್ನು ಕೂಡ ಎದುರಿಸಿದ್ರು, ಮನೆ ಮಾರ್ಕೊಳ್ಳುವಂಥ ಪರಿಸ್ಥಿತಿ ಎದುರಾಗಿತ್ತು. ಹೀಗೆ ನಾನಾ ವಿಚಾರಗಳಿಗೆ dwarakish ಅವರು ಸುದ್ದಿಯಲ್ಲಿ ಇದ್ದಂಥವರು. ಇಂತಹ ದ್ವಾರಕೀಶ್ರನ್ನ ಮರೆಯೋದಿಕ್ಕಂತೂ ಎಂದಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ನಟನಾಗಿ ಗುರುತಿಸ್ಕೊಳ್ತಾರೆ, ನಿರ್ದೇಶಕನಾಗಿ ಗುರುತಿಸ್ಕೊಳ್ತಾರೆ, ಅದಕ್ಕೂ ಮಿಗಿಲಾಗಿ ನಿರ್ಮಾಪಕನಾಗಿ ದೊಡ್ಡ ಮಟ್ಟಿಗೆ ಹೆಸರು ಮಾಡ್ತಾರೆ. ಡಾಕ್ಟರ್ drrajkumar ಅಂತವರ ಕಾಲ್ ಶೀಟ್ ಸಿಗುತ್ತೆ, ಅವರಿಗೆ ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡುವ ಮೂಲಕ dwarakish ಅವರು ಸದ್ದು ಮಾಡ್ತಾರೆ. ಹೀಗಾಗಿ ಎಂದಿಗೂ ಕೂಡ dwarakish ಅವರನ್ನ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಹೀಗಾಗಿ dwarakish ಅವರ ಬದುಕಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಸಂಗತಿಯನ್ನ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ, ಕೇಳಿ. ಬಂಧುಗಳೇ, dwarakish ಅವರ ಪೂರ್ತಿ ಹೆಸರು ಬಂಗಲ್ ಶಾಮರಾವ್ ದ್ವಾರಕನಾಥ್ ಅಂತ. ಅವರು ಹುಟ್ಟಿದ್ದು 1942ರಲ್ಲಿ ಮೈಸೂರಿನ ಹುಣಸೂರಿನ ಇಟ್ಟಿಗೆ ಗುಡ್ಡ ಎನ್ನುವಂಥ ಭಾಗದಲ್ಲಿ. ಡಿಪ್ಲೊಮೊ ಇನ್ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅನ್ನು ಮುಗಿಸ್ತಾರೆ. ಒಳ್ಳೆ ಫ್ಯಾಮಿಲಿ, ಅಂದ್ರೆ ಚೆನ್ನಾಗಿದ್ದಂಥ ಫ್ಯಾಮಿಲಿಯಲ್ಲಿ ಅವರು ಹುಟ್ಟಿದ್ದು. ಹೀಗಾಗಿ ಒಳ್ಳೆ ಎಜುಕೇಶನ್ ಕೂಡ ಅವರಿಗೆ ಸಿಗುತ್ತೆ. ಅದಾದ ಬಳಿಕ ಮೈಸೂರಿನ ಗಾಂಧಿ ಸ್ಕ್ವೇರ್ನಲ್ಲಿ ಭಾರತ್ ಆಟೋ ಸ್ಪೇರ್ಸ್ ಅಂತ ಒಂದು ಸ್ಪೇರ್ ಪಾರ್ಟ್ಸ್ ಅನ್ನ ಮಾರುವಂತ ಬಿಸ್ನೆಸ್ ಅನ್ನ ಶುರು ಮಾಡ್ಕೊಳ್ತಾರೆ.
ಅದಾದ ನಂತರ ಸಿನಿಮಾ ಇಂಡಸ್ಟ್ರಿಯ ಕಡೆಗೆ ಅವ್ರಿಗೆ ವಿಶೇಷವಾದಂಥ ಒಲವಿರುತ್ತಂತೆ. ಆರಂಭದಲ್ಲಿ ಅಂದ್ಕೊಂಡಿರ್ತಾರಂತೆ, ಇಂಡಸ್ಟ್ರಿಯಲ್ಲಿ ನಾನು ನಟನೆಯನ್ನ ಮಾಡಬೇಕು ಅಂತ. ಹುಣಸೂರು ಕೃಷ್ಣಮೂರ್ತಿ ಅವರು dwarakish ಅವರ ಸಂಬಂಧಿ ಆಗಿರ್ತಾರೆ. ಹೀಗಾಗಿ ಅವರ ಮೂಲಕ ಇಂಡಸ್ಟ್ರಿಗೂ ಕೂಡ ಎಂಟ್ರಿ ಕೊಡ್ತಾರೆ. ಹೀಗಾಗಿ 1963ರಲ್ಲಿ ತಮ್ಮ ಬಿಸ್ನೆಸ್ ಅನ್ನ ಕ್ಲೋಸ್ ಮಾಡಿ ಬಿಡ್ತಾರೆ. ಆರಂಭದಲ್ಲಿ ನಟನಾಗಿ ಗುರುತಿಸ್ಕೊಳ್ತಾರೆ. ವೀರ ಸಂಕಲ್ಪ ಎನ್ನುವಂಥ ಸಿನಿಮಾ, ಮದುವೆ ಮಾಡಿ ನೋಡು ಎನ್ನುವಂತಹ ಸಿನಿಮಾ, ಇಂತಹ ಸಿನಿಮಾಗಳಲ್ಲಿ ನಟನೆಯನ್ನ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅದಾದ ಬಳಿಕ 1966ರಿಂದ ಹೆಚ್ಚು ಕಡಿಮೆ ಕನ್ನಡ ಸಿನಿಮಾ ಇಂಡಸ್ಟ್ರಿಯನ್ನೇ ಆಳಿ ಬಿಡ್ತಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಮಮತೆಯ ಬಂಧನ ಎನ್ನುವಂಥ ಸಿನಿಮಾಗೆ ಕೋ ಪ್ರೊಡ್ಯೂಸರ್ ಆಗ್ತಾರೆ. ಅದಾದ ಬಳಿಕ ಹಿಂತಿರುಗಿ ನೋಡಿದ್ದೇ ಇಲ್ಲ. dwarakish ಅವರ ಬದುಕು ಬದಲಾಗಿದ್ದು 1969ರಲ್ಲಿ ಮೇಯರ್ ಮುತ್ತಣ್ಣ ಸಿನಿಮಾ ಮೂಲಕ. ಡಾಕ್ಟರ್ ರಾಜ್ಕುಮಾರ್ ಅವರ ಕಾಲ್ ಶೀಟ್ ಸಿಗುತ್ತೆ. ಸಿನಿಮಾವು ಕೂಡ ಸೂಪರ್ ಡೂಪರ್ ಹಿಟ್ ಆಗುತ್ತೆ. dwarakish ಅವರಿಗೂ ಕೂಡ ಬೇಕಾದಷ್ಟು ಹಣ ಹರಿದು ಬರುತ್ತೆ. ಹೀಗಾಗಿ dwarakish ಅವರು ಹಿಂತಿರುಗಿ ನೋಡ್ಲೇ ಇಲ್ಲ. ಅದಾದ ಬಳಿಕ ಅದೆಷ್ಟೋ ಮಂದಿಗೆ ಬದುಕನ್ನು ರೂಪಿಸಿದ್ರು, ಅದೆಷ್ಟೋ ಹೊಸ ಕಲಾವಿದರಿಗೆ ಅವಕಾಶವನ್ನು ಮಾಡಿಕೊಟ್ರು. ಇಂದಿಗೂ ಕೂಡ ಒಂದಷ್ಟು ಕಲಾವಿದರು dwarakish ಅವರನ್ನ ನೆನಪು ಮಾಡ್ಕೊಳ್ತಾರೆ. ಒಂದಷ್ಟು ಕಾಂಟ್ರವರ್ಸಿಗೂ ಕೂಡ dwarakish ಅವರು ಕಾರಣ ಆದ್ರು. 1985ರಲ್ಲಿ ನೀ ಬರೆದ ಕಾದಂಬರಿ ಎನ್ನುವಂಥ ಸಿನಿಮಾ ಮೂಲಕ ನಿರ್ದೇಶನವನ್ನು ಕೂಡ ಆರಂಭಿಸಿದಂಥವರು dwarakish ಅವರು. ಹೀಗಾಗಿ dwarakish ಅವರ ಸಿನಿಮಾಗೆ ಸಂಬಂಧಪಟ್ಟ ಒಂದಷ್ಟು ಸಂಗತಿಯನ್ನು ನೋಡ್ತಾ ಹೋಗೋಣ. ಅಂದ್ರೆ ಪ್ರೊಡ್ಯೂಸರ್ ಆಗಿ, ಡೈರೆಕ್ಟರ್ ಆಗಿ, ನಟನಾಗಿ ಯಾವ್ಯಾವ ಸಿನಿಮಾದಲ್ಲಿ ಗುರುತಿಸ್ಕೊಂಡಿದ್ರು ಅಂತ. ಒಟ್ಟಾರೆಯಾಗಿ dwarakish ಅವರು ಅವರ ಸಿನಿಮಾ ಬದುಕಿನಲ್ಲಿ ಅಪ್ಸ್ ಅಂಡ್ ಡೌನ್ಸ್ ಎರಡನ್ನೂ ಕೂಡ ಕಾಣ್ತಾ ಇದ್ರು. ತುಂಬಾ ಪೀಕ್ಗೆ ಹೋದ್ರು, ಅದಾದ ಬಳಿಕ ಬಿದ್ರು, ಮತ್ತೆ ಆಪ್ತ ಮಿತ್ರ ಸಿನಿಮಾ ಮೂಲಕ ವಾಪಸ್ ಬಂದ್ರು. ಅದಾದ ಬಳಿಕ ಮತ್ತೆ ಅವರಿಗೆ ಆರ್ಥಿಕವಾಗಿ ಚೇತರಿಸ್ಕೊಳ್ಳೋದಕ್ಕೆ ಅಷ್ಟೊಂದು ಅವಕಾಶವೂ ಕೂಡ ಸಿಗಲಿಲ್ಲ. ಹೀಗಾಗಿ ಅವರ ಸಿನಿಮಾಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರವನ್ನ ನೋಡ್ತಾ ಹೋಗೋಣ. ಪ್ರೊಡ್ಯೂಸರ್ ಆಗಿ ಮೇಯರ್ ಮುತ್ತಣ್ಣ ಸಿನಿಮಾ ಮೂಲಕ ತಮ್ಮದೇ ಆದಂಥ ಛಾಪು ಮೂಡಿಸ್ತಾರೆ. ಅದಾದ ಬಳಿಕ ಕುಳ್ಳ ಏಜೆಂಟ್ 000, ಭಾಗ್ಯವಂತರು, ಕಿಟ್ಟು ಪುಟ್ಟು, ಸಿಂಗಾಪುರದಲ್ಲಿ ರಾಜ ಕುಳ್ಳ, ಮಂಕುತಿಮ್ಮ, ಗುರು ಶಿಷ್ಯರು, ಪ್ರಚಂಡ ಕುಳ್ಳ ಎನ್ನುವಂಥ ಸಿನಿಮಾ, ನೀ ಬರೆದ ಕಾದಂಬರಿ. ಅದಾದ ಬಳಿಕ 2004ರಲ್ಲಿ, ಅಂದ್ರೆ ಅದರ ನಡುವೆ ಸಾಕಷ್ಟು ಸಿನಿಮಾಗಳು ಬಂದು ಹೋಗಿದೆ. 2004ರಲ್ಲಿ ಆಪ್ತ ಮಿತ್ರ ಎನ್ನುವಂಥ ಸಿನಿಮಾ. ಇನ್ನು ನಿರ್ದೇಶಕನಾಗಿ ನೀ ಬರೆದ ಕಾದಂಬರಿ, ನೀ ತಂದ ಕಾಣಿಕೆ, ಆಫ್ರಿಕಾದಲ್ಲಿ ಶೀಲಾ, ಡ್ಯಾನ್ಸ್ ರಾಜ ಡ್ಯಾನ್ಸ್, ಶ್ರುತಿ, ರಾಯರು ಬಂದರು ಮಾವನ ಮನೆಗೆ, ಅದಾದ ಬಳಿಕವೂ ಕೂಡ ಸಾಕಷ್ಟು ಸಿನಿಮಾಗಳಿಗೆ ಆಕ್ಷನ್ ಕಟ್ ಹೇಳದಂಥವ್ರು. ಇನ್ನು ನಟನಾಗಿ ಸಾಕಷ್ಟು ಸಿನಿಮಾದಲ್ಲಿ ಗುರುತಿಸಿಕೊಂಡಿದ್ರು ಕೂಡ ಇಂದಿಗೂ ನನಗೆ dwarakish ಅಂದ್ರೆ ನೆನಪಾಗೋದು ಗುರು ಶಿಷ್ಯರು ಸಿನಿಮಾದಲ್ಲಿನ ಅವರ ಪಾತ್ರ. ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ಹೀಗೆ ಅವರ ಆಕ್ಟಿಂಗ್ನ ಒಂದಷ್ಟು ಸಿನಿಮಾಗಳನ್ನ ಗಮನಿಸ್ತಾ ಹೋಗೋದಾದ್ರೆ ವೀರ ಸಂಕಲ್ಪ, ಮದುವೆ ಮಾಡಿ ನೋಡು, ಮೇಯರ್ ಮುತ್ತಣ್ಣ, ಹಾಗೆ ಸಿಡಿಲ ಮರಿ, ಕುಳ್ಳ ಏಜೆಂಟ್ 000, ಭಕ್ತ ಕುಂಬಾರ, ಹಾಗೆ ಕಿಟ್ಟು ಪುಟ್ಟು, ಪೆದ್ದ ಗೆದ್ದ, ಕೊನೆಯದಾಗಿ 2004ರಲ್ಲಿ ಆಪ್ತ ಮಿತ್ರ, ಅದಾದ ಬಳಿಕವೂ ಕೂಡ ವಿಷ್ಣುವರ್ಧನ ಸಿನಿಮಾ, ಈಗ ಒಂದಷ್ಟು ಸಿನಿಮಾಗಳಲ್ಲೂ ಕೂಡ ಪಾತ್ರವನ್ನ ನಿರ್ವಹಿಸಿದಂಥವರು dwarakish ಅವರು. ಈ ಮೂಲಕ ನಟನಾಗಿ, ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ಬರಹಗಾರನಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಛಾಪು ಮೂಡಿಸಿದಂಥವರು dwarakish ಅವರು. ಸಾಕಷ್ಟು ಮಂದಿಗೆ ಅವಕಾಶವನ್ನು ಮಾಡಿಕೊಟ್ರು, ಹೊಸ ಹೊಸ ಪ್ರಯೋಗವನ್ನು ಕೂಡ ಮಾಡಿದಂಥವರು. ಜೊತೆಗೆ ಕಿಶೋರ್ ಕುಮಾರ್ ಅವ್ರನ್ನ ಕನ್ನಡ ಕರ್ಕೊಂಡು ಬಂದ್ರು. ಆಟ ಆಡು ಆಟ ಆಡು, ಆ ಹಾಡನ್ನ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ.
ಇದರ ನಡುವೆ ಒಂದಷ್ಟು ಕಾಂಟ್ರವರ್ಸಿಯನ್ನು ಕೂಡ ಮಾಡ್ಕೊಂಡ್ರು. ವಿಷ್ಣುವರ್ಧನ್ ಅವರ ಜೊತೆಗಿನ ಸ್ನೇಹ, ಅದಾದ ಬಳಿಕ ಅವರಿಬ್ಬರ ನಡುವಿನ ಮುನಿಸು, ಜಗಳ, ಇಂಥದ್ದೆಲ್ಲವೂ ಕೂಡ ನಿರಂತರವಾಗಿ ನಡೀತಾನೆ ಇತ್ತು. ಇನ್ನು ಆರಂಭದಲ್ಲಿ ಯಶಸ್ಸನ್ನೇ ಕಾಣ್ತಾ ಹೋದಂಥವರು ನಿರ್ಮಾಪಕರಾಗಿ, ಅದಾದ ಬಳಿಕ ಮಧ್ಯದಲ್ಲಿ dwarakish ಅವರು ಒಂದಷ್ಟು ಸಿನಿಮಾಗಳ ಸೋಲಿನಿಂದಾಗಿ ತೀರಾ ತೀರಾ ಸಂಕಷ್ಟಕ್ಕೀಡಾಗುವಂಥ ಪರಿಸ್ಥಿತಿ ಎದುರಾಯಿತು. ತೀರಾ ಆರ್ಥಿಕ ಸಂಕಷ್ಟಕ್ಕೆ ಈಡಾದ್ರು. ಅದಾದ ಬಳಿಕ ಅವರನ್ನ ಮತ್ತೊಮ್ಮೆ ಕೈ ಎತ್ತಿ ಹಿಡಿದಿದ್ದು ಅಂದ್ರೆ ಅದೇ ಅವರ ಆಪ್ತ ಸ್ನೇಹಿತನಾಗಿರುವಂಥ ವಿಷ್ಣುವರ್ಧನ್ ಆಪ್ತ ಮಿತ್ರ ಸಿನಿಮಾ ಮೂಲಕ. ಅದಾದ ಬಳಿಕವೂ ಕೂಡ ಒಂದಷ್ಟು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡುವಂಥ ಕೆಲಸವನ್ನ ಮಾಡಿದ್ರು. ಆದರೆ ಹೇಳಿಕೊಳ್ಳುವಷ್ಟರ ಮಟ್ಟಿಗೆ ಆ ಸಿನಿಮಾಗಳು ಕೈ ಹಿಡಿಲಿಲ್ಲ. ಹೀಗಾಗಿ ಆರ್ಥಿಕವಾಗಿ ಒಂದಷ್ಟು ಸಂಕಷ್ಟವನ್ನ ಎದುರಿಸಿದ್ರು, ಮನೆಯನ್ನು ಕೂಡ ಮಾರ್ಕೊಂಡ್ರು, ಬೇರೆ ಬೇರೆ ರೀತಿಯಲ್ಲೂ ಕೂಡ ಅವರು ನೋವನ್ನ ಅನುಭವಿಸಿದ್ರು. ಬೇರೆ ಬೇರೆ ಸಂದರ್ಶನದಲ್ಲಿ ಅದನ್ನ ಹೇಳ್ಕೊಳ್ತಾನೆ ಇದ್ರು, ಆ ರೀತಿ ನೋವನ್ನು ಕಂಡೆ, ಈ ರೀತಿ ನೋವನ್ನು ಕಂಡೆ, ಅವರಿಂದ ಮೋಸ ಆಯ್ತು, ಇವರಿಂದ ಮೋಸ ಆಯ್ತು ಅಂತ ಹೇಳಿ. ಜೊತೆಗೆ ಬಹಳಷ್ಟು ಮಂದಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದು ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯವೇ ಇಲ್ಲ. ವೈಯಕ್ತಿಕ ಬದುಕಿನ ವಿಚಾರಕ್ಕೆ ಸಂಬಂಧಪಟ್ಟಾಗ ನೋಡ್ತಾ ಹೋಗೋದಾದ್ರೆ ಇಬ್ಬರನ್ನ ಮದುವೆ ಆಗಿದ್ರು ಅವರು. 50 ವರ್ಷ ಆದ ಬಳಿಕ ಇನ್ನೊಬ್ಬರನ್ನ ಮದುವೆ ಆದಂಥವ್ರು dwarakish ಅವರು. 5 ಜನ ಗಂಡ್ಮಕ್ಳು, ಎಷ್ಟೋ ಜನ ಗೊತ್ತಿಲ್ಲ. ಸಂತೋಷ್, ಯೋಗೀಶ್, ಗಿರೀಶ್, ಸುಕೀಶ್ ಹಾಗೆ ಅಭಿಲಾಷ್ ಅಂತೇಳಿ. ಗಿರೀಶ್ ಎನ್ನುವಂಥ ಮಗ ಮಜ್ನು ಎನ್ನುವಂಥ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು. ಸದ್ಯ ತಮಿಳು ಒಂದಷ್ಟು ಸೀರಿಯಲ್ಗಳಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಅಭಿಲಾಷ್ ಎನ್ನುವಂಥ ಮಗ ಹೃದಯ ಕಳ್ಳರು ಎನ್ನುವಂಥ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು. ಇನ್ನು ಯೋಗೀಶ್, ಯೋಗಿ ಆಲ್ಮೋಸ್ಟ್ ಇಂಡಸ್ಟ್ರಿಯಲ್ಲಿ ಎಲ್ರಿಗೂ ಕೂಡ ಗೊತ್ತಿರ್ತಾರೆ. ಅವರು dwarakish ಚಿತ್ರವನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ, ಅಂದ್ರೆ ಸಿನಿಮಾ ಪ್ರೊಡಕ್ಷನ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅದು ಅವರ ಮಕ್ಕಳಿಗೆ ಸಂಬಂಧಪಟ್ಟಂತ ವಿಚಾರ, ಹಾಗೆ ವೈಯಕ್ತಿಕ ಬದುಕಿಗೆ ಸಂಬಂಧಪಟ್ಟಂತ ಒಂದಷ್ಟು ವಿಚಾರ. ಬಂಧುಗಳೇ, ಮುಂದಿನ ವಿಡಿಯೋದಲ್ಲಿ dwarakish ಅವರಿಗೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಸಂಗತಿಯನ್ನು ನಿಮ್ಮ ಮುಂದೆ ಇಟ್ಟು ಹೋಗ್ತೀನಿ. dwarakish ಅಂತಿದ್ದ ಹಾಗೆ ನಿಮಗೆ ಯಾವ ಸಿನಿಮಾ ನೆನಪಾಗುತ್ತೆ ಅನ್ನೋದನ್ನ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ.